ನಮಸ್ಕಾರ, ನಾನು ವೇದ ಸಿನಿಮಾ ಜುಂಜಪ್ಪ ಹಾಡುಗಾರ Mohan Kumar ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕಾಡುಗೊಲ್ಲ ಬುಡಕಟ್ಟಿನ ವೀರಗಾರ ಕ್ಯಾತಪ್ಪನ ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. ಈ ಒಂದು ಜಾತ್ರೆ ಕಾಡುಗೊಲ್ಲ ಬುಡಕಟ್ಟಿಗೆ ಅತ್ಯಂತ ಪ್ರಮುಖವಾದಂಥ ಒಂದು ಹಬ್ಬ. ಕಳೆದ ಒಂದು ತಿಂಗಳಿಂದಲೂ ವಿಶೇಷವಾದಂಥ ಒಂದು ಜಾತ್ರಾ ಮಹೋತ್ಸವ ಇಲ್ಲಿ ನಡೀತಾ ಇದೆ. ಅದರಲ್ಲೂ ಈ ವಿಶೇಷ ಅಂದರೆ ಕಳ್ಳೆ ಮೇಲೆ ಹತ್ತಿ ಕಳಸವನ್ನು ಕೀಳ್ತಕ್ಕಂಥದ್ದು ನಮ್ಮ ಪ್ರತೀತಿ. ಅಂದರೆ ಇದಕ್ಕೆ ಸುಮಾರು ಜನ ವೀರಗಾರರು, ನಮ್ಮ ಕಾಡುಗೊಲ್ಲರಲ್ಲಿ ಸುಮಾರು ನೂರಾರು ಜನ ವೀರಗಾರಗಳಿದ್ದಾರೆ. ಆ ವೀರಗಾರ ಪರಂಪರೆಯನ್ನ ನೂರಾರು ವರ್ಷಗಳಿಂದ ಆ ಇತಿಹಾಸವನ್ನು ಉಳಿಸ್ಕೊಂಡು ಬಂದಿರತಕ್ಕಂಥ ಅಪರೂಪದ ಒಂದು ಜಾತ್ರೆ. ಆ ಜಾತ್ರೆಯಲ್ಲಿ ನಾನು ಇವತ್ತು ಪಾಲ್ಗೊಂಡಿರೋದಕ್ಕೆ ಸಂತೋಷ ಆಗ್ತಾ ಇದೆ. ಇದು ನಮ್ಮ ಸಂಸ್ಕೃತಿಯ ಪ್ರತೀಕ ಅಂದರೆ ತಪ್ಪಾಗಲಾರದು. ಒಂದು ತಿಂಗಳೊಳಗಡೆ ನವಣೆ ಭತ್ತ, ಉಳ್ಳಿ ಭತ್ತ ಈ ರೀತಿಯ ಭತ್ತಗಳನ್ನ ಅವರು ಕಳ್ಕೊಂಡು ತಮ್ಮ ಆಚರಣೆ ಒಳಗಡೆ ಏನೆಲ್ಲ ಪ್ರತೀತಿಗಳಿದಾವೆ ಅವುಗಳ ಅಸ್ಮಿತೆಯನ್ನ ಈ ತನಕನೂ ಉಳಿಸ್ಕೊಂಡ್ಬಂದು ಮುಳ್ಳಿನ ಮೇಲೆ ಹತ್ತಿ ಆ ಕಳಸವನ್ನ ಇಳಿಸಿ ತಮ್ಮ ಬುಡಕಟ್ಟು ಸಂಸ್ಕೃತಿಯನ್ನ ಈ ತನಕ ಉಳಿಸ್ಕೊಂಬಂದಿರತಕ್ಕಂಥದ್ದು ವಿಶೇಷವಾಗಿ ಇಲ್ಲಿ ಕಾಣ್ಬೋದಾಗಿದೆ.
ಅಂದ್ರೆ ಇವತ್ತಿನ ವಿಶೇಷ ಅಂದ್ರೆ ಸುಮಾರು ರಾಜ್ಯದಲ್ಲಿ ಇದು ಇನ್ನೂ ಆ, ನೋಡುವಂತ ಬೆರಗಾಗುವಂತ.
ಹೌದು, ಇದು ಸಮುದಾಯದ ಒಳಗಡೆ ಒಂದು ಆದ್ರೆ ಈ ಸಮುದಾಯದ ಒಳಗಡೆ ಸಾಕಷ್ಟು ಸಮುದಾಯಗಳು ಬೆಸ್ಕೊಂಡಿದ್ದಾವೆ ಈ ದೇವರಿಗೆ. ಸೊ ಈಗ ರೆಡ್ಡಿ ಸಮುದಾಯ ಇರ್ಬೋದು, ಆ ದೇವ್ರಿಗೆ ಒಲ್ಕೊಂಡಾದ್ಮೇಲೆ ಇಲ್ಲಿಗೆ ಹೆಂಗ್ ಒಲ್ದ ಅನ್ನೋದು ಒಂದು ಹಬ್ಬ, ಹಬ್ಬದ ಹಬ್ಬದಕ್ಕಿಂತ ಮುಂಚಿತವಾಗಿ ನ್ಯಾಚುರಲ್ ನಡೆದಿರ್ತಕ್ಕಂಥ ಘಟನೆ ಇದು. ನಮ್ಮ ಸಮುದಾಯದ ಅದನ್ನ ಯಾವ ರೀತಿ ಉಳಿಸ್ಕೊಂಬಂದ್ರು ಆ ಒಂದು ಅಸ್ಮಿತೆ ತುಂಬಾ ದೊಡ್ಡ ಮಟ್ಟದಲ್ಲಿ ಈ ಜಾತ್ರೆಯಲ್ಲಿ ಕಾಣ್ಬೋದಾಗಿದೆ.
ಅಂದ್ರೆ ಲ- ಇಲ್ಲಿ ಲಕ್ಷಾಂತರ ಜನ
ಲಕ್ಷಾಂತರ ಜನ ಖಂಡಿತ ಸೇರ್ತಾರೆ. ನಮ್ಮ ಸಮುದಾಯದ ಅಷ್ಟೇ ಅಲ್ಲ, ವಿವಿಧ ಸಮುದಾಯಗಳಿಗೂ ಇಲ್ಲಿ ಬರೋದಕ್ಕೆ ಅವಕಾಶ ಇದೆ. ಹತ್ರದಿಂದಲೇ ನೋಡುವಂತಹ ತುಂಬಾ ದೊಡ್ಡ ಮಟ್ಟದ ಈ ಒಂದು ಬುಡಕಟ್ಟು ಹಬ್ಬ ಅಂತ ಹೇಳೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ.
ನೋಡುವಾಗ ಹೇಗೆ ಅನ್ಸುತ್ತೆ ಸರ್?
ತುಂಬಾ ಖುಷಿ ಆಗ್ತಾ ಇದೆ. ನೋಡಿದ್ರಲ್ಲ, ಅದರಲ್ಲೂ ಬಂಡಿಗಳಿಂದ ಗಾಡಿಗಳೆಲ್ಲ ಸಮುದಾಯದವರೆಲ್ಲ ಟೈರ್ ಗಾಡಿಗಳಿಂದ ಇವತ್ತು ಇದನ್ನ ನೋಡ್ಲಿಕ್ಕೆ ಆಗಲ್ಲ.
ಮೈ
ಎಲ್ಲೆಲ್ಲಿಂದ ಬಂದಿದಾರೋ ಗೊತ್ತಿಲ್ಲ, ನೂರಾರು ಕಿಲೋಮೀಟರ್ ಇಂದ ಈ ದೇವ್ರನ್ನ ಒಕ್ಕಲುಗಳಿರೋದ್ರಿಂದ ಇಲ್ಲೆಲ್ಲ ನೋಡ್ತಾ ಇರ್ಬೇಕಾದ್ರೆ ತುಂಬಾ ನಮ್ಮ ಹಳ್ಳಿಯ ಸಂಸ್ಕೃತಿಯನ್ನ ಅಚ್ಚಳಿದೆ ನೋಡಿ. ಇಲ್ಲಿ ಸುತ್ತಮುತ್ತ ಯಾವುದು ನಿರ್ಜನ ಪ್ರದೇಶ, ಬೈಲು, ಇಂಥ ಒಂದು ಬೈಲಲ್ಲಿ ಇಷ್ಟು ಲಕ್ಷಾಂತರ ಜನ ಸೇರ್ತಾರೆ ಅಂತಂದ್ರೆ ಎಷ್ಟು ಈ ದೈವಕ್ಕೆ ಶಕ್ತಿ ಇದೆ ಅನ್ನೋದನ್ನ ನಾವು ನೋಡ್ಬೋದಾಗಿದೆ.
ಆ ಕ್ಷಣ ಅಂದ್ರೆ ಮುಳ್ಳಿನ ಮೇಲೆ ಹತ್ತುವಂತ ಕ್ಷಣ ಹೇಗಿರುತ್ತೆ?
ಮುಳ್ಳುವ ಮೇಲೆ ಹತ್ತುವ ಮೈ ರೋಮಾಂಚನ ಆಗ್ತದೆ. ಅದೊಂದು ಕ್ಷಣ ಅಷ್ಟೇ, ಕೇವಲ ಒಂದು ಇಪ್ಪತ್ತು ಸೆಕೆಂಡ್ ಅಲ್ಲಿ ಕಳಸ ಇಳಿಸ್ತಾರೆ ಹತ್ತಿ. ಆ ಒಂದು ಕ್ಷಣ ಮೈ ನೀರು ಇಳಿಸ್ತದೆ. ಆ ಒಂದು ಪ್ರತೀತಿ ನೋಡ್ತಾ ಇದ್ರೆ ಭಯಾನಕವಾಗಿರ್ತದೆ. ಅದು ನಮ್ಮ ಸಂಸ್ಕೃತಿ ಹೆಮ್ಮೆ ಅಂತ ಹೇಳೋದಕ್ಕೆ ಖುಷಿ ಆಗ್ತದೆ.
ಆ- ಆ ಕ್ಷಣಕ್ಕೋಸ್ಕರ ಐ ಬರೀ ಇಪ್ಪತ್ತು ಸೆಕೆಂಡ್ಗೋಸ್ಕರ.
ಆ ಕ್ಷಣಕ್ಕೆ ಆ ಇಪ್ಪತ್ತು ಸೆಕೆಂಡ್ಗೋಸ್ಕರ ಇಷ್ಟು ಒಂದು ತಿಂಗಳು ಕ್ಷಣಗಣನೆ. ಅದು ನ್ಯೂಸ್ನವರೆಲ್ಲ ನೀವು ಬಹಳ ಮಾಧ್ಯಮದವ್ರು ಸಪೋರ್ಟ್ ಮಾಡಿದ್ದೀರಾ, ಅದನ್ನ ಆ ಜಾತ್ರೆಯ ಒಂದು ಸಾರತ್ವವನ್ನ ಹೇಳ್ತಾ ಇದ್ದೀರಾ. ಕಳೆದ ಒಂದು ವಾರದಿಂದಲೂ ಕ್ಷಣಗಣನೆ ಕ್ಷಣಗಣನೆ ಅಂತ ಈ ಜಾತ್ರೆಯ ಇತಿಹಾಸವನ್ನ ಸಾರಿದ್ದೀರಾ. ನಿಜವಾಗ್ಲೂ ಕೂಡ ಇದು ತುಂಬಾ ದೊಡ್ಡ ಮಟ್ಟದ ಯಶಸ್ಸು ಈ ಒಂದು ಜಾತ್ರೆ ಮಹೋತ್ಸವಕ್ಕಿದೆ.
Thank you.
Thank you.